ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನನಗೆ ಒಂದು ಕಮೆಂಟ್ ಹಾಕಿದ್ರು. ಕಮೆಂಟ್ ಹಾಕಿದ್ದಾರೆ ಯಾರು ಅಂತಂದರೆ ಕಾವ್ಯ ನಾಯಕ್ ಅಂತಂದ್ಬಿಟ್ಟು. ಏನು ಕಮೆಂಟಪ್ಪ ಅಂತಂದರೆ, ಸೈಡ್ ಫಿಟ್ಟಿಂಗು ನಾನು ಒಂದು ಮೊನ್ನೆ ಒಂದು ವೀಡಿಯೋ ಹಾಕಿದ್ದೆ, ಹೆಚ್ಚು ಕಮ್ಮಿ ಬರುತ್ತೆ ಸೈಡ್ ಫಿಟ್ಟಿಂಗ್ ಮಾಡೋದು ತುಂಬ ಸುಲಭ, ಈ ರೀತಿ ಮಾಡಿದರೆ ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಬರುತ್ತೆ ಅಂತ ಹೇಳಿದ್ದೆ. ಆ ಒಂದು ವಿಡಿಯೋಗೆ ಕಮೆಂಟ್ ಹಾಕಿದ್ದಾರೆ. ಏನು ಕಮೆಂಟಪ್ಪ ಅಂತಂದರೆ, ನಾವು ಎಷ್ಟೇ ಒಂದು ಕರೆಕ್ಟಾಗಿ ತಗೊಂಡ್ರು ಕೂಡ ನನಗೆ ಅಪ್ ಆ್ಯಂಡ್ ಡೌನ್ ಬರುತ್ತೆ ಸೈಡ್ ಫಿಟ್ಟಿಂಗ್ ಮಾಡುವಾಗ. ಫ್ರಂಟ್ ಪಾರ್ಟು ಕಡಿಮೆ ಬರುತ್ತೆ, ಬ್ಯಾಕ್ ಪಾರ್ಟು ಕರೆಕ್ಟಾಗಿ ಬರುತ್ತೆ, ಸ್ವಲ್ಪ ಜಾಸ್ತಿ ಬರುತ್ತೆ ಅಂತ ಹೇಳಿದರು. ಅವರು ಕಟ್ಟಿಂಗ್ ಆ್ಯಂಡ್ ಸ್ಟಿಚಿಂಗ್ ಕೂಡ ಕೇಳಿದ್ದಾರೆ, ಅದನ್ನು ಕೂಡ ಶೇರ್ ಮಾಡ್ತೀನಿ. ಇನ್ನೊಬ್ಬರು ಕೂಡ ಕೇಳಿದ್ದಾರೆ, ಸಾದಾ ಬ್ಲೌಸು ಕಟ್ಟಿಂಗು ಮತ್ತು ಸ್ಟಿಚಿಂಗು ಎರಡೂ ಒಂದೇ ವಿಡಿಯೋದಲ್ಲಿ ಹಾಕಿ ಅಂತಂದ್ಬಿಟ್ಟು ಪ್ರಯತ್ನ ಮಾಡ್ತೀನಿ. ಇವಾಗ ಇವಾಗೆಲ್ಲ ರೆಡಿ ಮಾಡ್ಕೊಂಬಿಟ್ವಿಯಪ್ಪ ಬ್ಲೌಸ್ ಎಲ್ಲ, back part, front part, sleeves, ಅನ್ನೇನು ಸ್ಲೀವ್ಸ್ ಒಂದು ಅಟ್ಯಾಚ್ ಮಾಡಬೇಕು. ಶೋಲ್ಡೆಲ್ಲ ಅಟ್ಯಾಚ್ ಮಾಡಾಗೈತಿ, ಫ್ರಂಟು ಬ್ಯಾಕ್ ಎರಡು ಎಲ್ಲದೂ ರೆಡಿ ಆಗೈತಿ, ಟಕ್ಸ್ ಪಾಯಿಂಟ್ ಎಲ್ಲ ಹಿಡಿದು ರೆಡಿ ಆಗೈತಿ. ಇವಾಗ ಸ್ಲೀವ್ಸ್ ಹಚ್ಚಬೇಕು. ಸ್ಲೀವ್ಸ್ ಹಚ್ಚುವಾಗ ನಾವು ನೋಡಿರಲ್ಲ, ಸ್ಲೀವ್ಸು ಹಚ್ಬೇಕಾದ್ರೆ ನಾವು ಏನೂ ನೋಡಿರಲ್ಲ, ಸುಮ್ಮನೆ ಸ್ಲೀವ್ಸ್ ರೆಡಿ ಮಾಡ್ಕೊತೀವ, ಹಚ್ಬಿಡ್ತೀವಿ. ಫ್ರಂಟು ಬ್ಯಾಕು ಸ್ಲೀವ್ಸ್ ಎಲ್ಲ ಅಟ್ಯಾಚ್ ಫ್ರಂಟು ಬ್ಯಾಕು ಎಲ್ಲನೂ ಅಟ್ಯಾಚ್ ಮಾಡ್ಕೊಂಡ್ಬಿಡ್ತೀವಿ. ಇವಾಗ ಸ್ಲೀವ್ಸ್ ಅಟ್ಯಾಚ್ ಮಾಡಬೇಕು. ಅಟ್ಯಾಚ್ ಮಾಡುವಾಗ ಏನೆಲ್ಲ ಒಂದು ಟಿಪ್ಸ್ಗಳನ್ನ ಫಾಲೋ ಮಾಡಬೇಕು ಅಂತಂದರೆ ಇಲ್ಲಿ ತೋರಿಸ್ಕೊಡ್ತೀನಿ ನೋಡಿ ನಿಮಗೆ. ಕರೆಕ್ಟಾಗಿ ಫ್ರಂಟು ಬ್ಯಾಕು ಈ ರೀತಿ ಶೋಲ್ಡ್ರ್ ಇಟ್ಕೊಂಡು ಕರೆಕ್ಟಾಗಿ ನಮಗೆ ಬರುತ್ತಾ ಇಲ್ಲ, ಕರೆಕ್ಟಾಗಿ ಬರುತ್ತಾ ಇಲ್ಲ ಅಂತ ನೋಡ್ಕೋಬೇಕು. ನೋಡ್ತಾ ಇರ್ಬೋದು, ನನಗೆ ಕರೆಕ್ಟಾಗಿ ಬರುತ್ತೆ. ಅಪ್ಪಿ ತಪ್ಪಿ ನೀವು ಹೊಲ್ದಿರುವಂಥ ಬ್ಲೌಸು ಯಾವುದು ಹೆಚ್ಚು ಬರುತ್ತೆ ಇಲ್ಲ ಯಾವುದು ಕಮ್ಮಿ ಬರುತ್ತೆ ನೋಡಿಕೊಂಡು, ಯಾವುದು ಜಾಸ್ತಿ ಬರುತ್ತೆ ನೋಡ್ಕೊಂಬಿಟ್ಟು ಇಲ್ಲಿ ರಿಮೂವ್ ಮಾಡಿ. ಇಲ್ಲಿ ಯಾವುದು ಜಾಸ್ತಿ ಬರುತ್ತೋ ಅದನ್ನು ರಿಮೂವ್ ಮಾಡಿ. ನನಗೆ ಯಾವುದು ಬರ್ತಿಲ್ಲ, ಸುಮ್ಮನೆ ನಿಮಗೆ ತೋರಿಸ್ಲಿಕ್ಕೆ ರಿಮೂವ್ ಮಾಡಿದೆ ಅಷ್ಟೇ. ಇಲ್ಲಿ ನನಗೆ ಯಾವುದು ಫ್ರಂಟು ಬ್ಯಾಕು ಎರಡು ಸಮ ಬರುತ್ತೆ. ಇವಾಗ ಇದು ಚೆಕ್ ಮಾಡ್ಕೊಂಡಾದ್ಮೇಲೆ ಎರಡು ಈ ಕಡೆ ಸೈಡ್ ನೋಡ್ಕೊಂಡ್ವಲ್ವಾ, ಈ ಕಡೆ ಸೈಡ್ ಕೂಡ ನೋಡ್ಕೋಬೇಕು. ಈ ಕಡೆ ಯಾವುದು ಹೆಚ್ಚು ಹೆಚ್ಚು ಬರುತ್ತೆ, ಈ ಕಡೆ ಯಾವುದು ಕಮ್ಮಿ ಬರುತ್ತೆ ನೋಡ್ಕೋಬೇಕು. ಯಾವುದು ಜಾಸ್ತಿ ಬರುತ್ತೆ, ಈ ಕಡೆಗೆ ನನಗೆ ಒಂದು ಚೂರು ಜಾಸ್ತಿ ಬರುತ್ತೆ. ಇಲ್ಲಿ ಕಾಣಿಸ್ತಾ ಇರ್ಬೋದು, ಒಂದು ಚೂರು ಜಾಸ್ತಿ ಬರುತ್ತೆ. ಯಾಕೆ ಜಾಸ್ತಿ ಬರುತ್ತೆಪ್ಪ ಅಂತಂದರೆ, ನಾವು ಕ್ರಾಸ್ ಪಟ್ಟಿನ ಒಂದು ಚೂರು ಒಳಗಡೆ ಹಾಕಿ ನಾವು ಸ್ಟಿಚ್ ಮಾಡಿದರೆ ಸ್ವಲ್ಪ ಜಾಸ್ತಿ ಹೆಚ್ಚು ಕಮ್ಮಿ ಬ ಆಗಿಬಿಡುತ್ತೆ. ಒಂದೇ ಸಮ ನಾವು ಕಟ್ ಮಾಡಿ ಕಟ್ ಮಾಡ್ಕೊಂಡ್ರೆ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿರ್ತೀವಿ, ಬಟ್ ಕ್ರಾಸ್ ಪಟ್ಟಿ ಹಚ್ಚುವಾಗ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೂಡ ನಮಗೆ ಈ ರೀತಿ ಬರುತ್ತೆ. ಇವಾಗ ಏನು ಹೆಚ್ಚಿಗೆ ಬಂದಿದೆ ಅಲ್ವಾ, ಇವಾಗ ನಾನು ರಿಮೂವ್ ಮಾಡ್ಕೊಂಡ್ಬಿಡ್ತೀನಿ. ಯಾವುದು ಜಾಸ್ತಿ ಇದೆ ನೋಡಿ, ಇದು ಜಾಸ್ತಿ ಇದೆ, ಇದು ನೋಡ್ತಾ ಇರ್ಬೋದು.
ಇವು ಒಂದೊಂದು ಹೊಲಿಗೆ ಹಾಕ್ಬಿಡ್ರಿ ಗಾಳಿಸಿದೆ.
ಇದನ್ನು ಕರೆಕ್ಟಾಗಿ ಇಷ್ಟರಾಗೆ ಕಟ್ ಮಾಡಿ, ಪೂರಾ ಕಟ್ ಮಾಡೋಕೆ ಹೋಗಬೇಡಿ.
ಒಂದೊಂದು ಹೊಲಿಗೆ ತೋಳಿಗೆ ಒಳಗಡೆ ಸೀಟ್.
ಈಗ ತೋಳಾದರೂ ಕೂಡ ಅಷ್ಟೇ, ನೀವು ತೋಳು ಏನು ಎಲ್ಲನೂ ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡ್ಕೊಂಡಿರ್ತೀರಲ್ವ, ಇವಾಗ ಇದನ್ನು ಕೂಡ ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ. ಇವು ನಾಲ್ಕು ಪೀಸ್ ಕರೆಕ್ಟಾಗಿ ಇದೆಯಾ ಇಲ್ಲ ಅಂದರೆ ಈ ಥರ ಫೋಲ್ಡ್ ಮಾಡಿಕೊಂಡು ನಮಗೆ ಕರೆಕ್ಟಾಗಿ ಇಲ್ಲಿ ಇಲ್ಲೇನಿರುತ್ತಲ್ವ ಇದು ಕರೆಕ್ಟಾಗಿ ಇದೆಯಾ ಇಲ್ಲ ಅಂತ ಒಂದ್ಸರಿ ಚೆಕ್ ಮಾಡ್ಕೊಂಬಿಡಿ. ಕರೆಕ್ಟಾಗಿ ಇತ್ತು ಸರಿ, ಅಪ್ಪಿ ತಪ್ಪಿ ಏನಾದರೂ ಒಂದು ಚೂರು ಹೆಚ್ಚು ಕಮ್ಮಿ ಇತ್ತಂದರೆ ಈ ನಾಲ್ಕು ಪೀಸು ಸಮ ಬರೋ ರೀತಿ ನೀವು ಕಟ್ ಮಾಡ್ಕೊ ಕಟ್ ಮಾಡಿಕೊಂಡು ಇದನ್ನ ಅಟ್ಯಾಚ್ ಮಾಡಬೇಕು. ಇವಾಗ ನಾನು ಅಟ್ಯಾಚ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತಂದ್ಬಿಟ್ಟು. ಪ್ಲಸ್ ಮಾರ್ಕು ಬರುತ್ತಾ ಇಲ್ಲ ಅಂತ ನೀವು ಒಂದ್ಸರಿ ನೋಡ್ಕೊಂಬಿಡಿ. ನಾವು ಎರಡು ಪೀಸ್ ನೋಡೋಕ್ಕಿಂತ ನಾಲ್ಕು ಪೀಸು ನೋಡಬೇಕಾಗುತ್ತೆ. ನಾಲ್ಕು ಪೀಸ್ ನೋಡ್ಕೊಂಡ್ವಿ ಅಂತಂದರೆ ಎರಡು ಸೈಡು ಕರೆಕ್ಟಾಗಿ ನಮಗೆ ಕೂತ್ಕೊಂಡ್ಬಿಡುತ್ತೆ. ಸರ್ವೇ ಸಾಮಾನ್ಯ ಎಲ್ಲರಿಗೂ ಹೆಚ್ಚು ಕಮ್ಮಿ ಬಂದೇ ಬರುತ್ತೆ, ಒಂದು ಚೂರಾದರೂ ಹೆಚ್ಚು ಕಮ್ಮಿ ಬಂದೇ ಬರುತ್ತೆ. ನಾವೆಷ್ಟು ಕರೆಕ್ಟಾಗಿ ಫಿನಿಶಿಂಗ್ ಮಾಡಿ ಒಂದು ಐದು ಬ್ಲೌಸ್ ಸ್ಟಿಚ್ ಮಾಡ್ತೀವಿ ಅಂದರೆ ಅದರಲ್ಲಿ ಒಂದಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಬಂದೇ ಬರುತ್ತೆ. ಎರಡು ಸ್ಲೀವ್ಸ್ ಅಟ್ಯಾಚ್ ಮಾಡಾಗೈತಿ. ಇವಾಗ ಸೈಡ್ ಫಿಟ್ಟಿಂಗ್ ಮಾಡೋದನ್ನು ತೋರಿಸ್ಕೊಡ್ತೀನಿ ಯಾವ ರೀತಿ ಸೈಡ್ ಫಿಟ್ಟಿಂಗ್ ಮಾಡಬೇಕು ಅಂತ.
ಈ ರೀತಿ ಮಾಡಿದ್ರೆ ನಮಗೆ ಪ್ಲಸ್ ಮಾರ್ಕು ಬರುತ್ತೆ, ಯಾವುದೇ ರೀತಿಯ ಅಪ್ ಆ್ಯಂಡ್ ಡೌನ್ ಅನ್ನೋದು ಬರೋದಿಲ್ಲ. ನೋಡ್ತಾ ಇರ್ಬೋದು ಕ್ಲೀನಾಗಿ ಸ್ಲೀವ್ಸು ಮತ್ತು ಆರ್ಮೋಲ್ ಶೇಪ್ ಏನಿರುತ್ತೆ ಅಲ್ವಾ, ಕರೆಕ್ಟಾಗಿ ನಾಲ್ಕು ಪೀಸಸ್ಸು ಕರೆಕ್ಟಾಗಿ ಜಾಯಿನ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಸ್ಟಿಚ್ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿ ಹೆಚ್ಚು ಕಮ್ಮಿ ಬರೋದಿಲ್ಲ. ಕಾವ್ಯ ನಾಯಕ್ ಅವರೇ, ನಿಮಗೂ ಕೂಡ ಈ ಒಂದು ವಿಡಿಯೋ ಮತ್ತು ನನ್ನ ಒಂದು ವ್ಯೂವರ್ಸ್ಗಳು ಏನು ನೋಡ್ತಾ ಇದ್ದೀರಾ ಈ ಒಂದು ವಿಡಿಯೋ ಎಲ್ಲರಿಗೂ ಉಪಯುಕ್ತ ಆಗಲಿ ಅಂತಂದ್ಬಿಟ್ಟು ಈ ಒಂದು ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ನಾನು ಎರಡು ಇಂಚ್ಗೆ ಮಾರ್ಜಿನ್ ಬಿಟ್ಟಿದ್ನೆ ಅಲ್ವಾ, ಕರೆಕ್ಟಾಗಿ ನೋಡ್ಕೊಂಬಿಟ್ಟು ಒಂದು ಹೊಲಿಗೆ ಹಾಕ್ಕೊಂಬಿಡಿ. ಫೈನಲ್ಲಾಗಿ ಅರ್ಧ ಬ್ಲೌಸ್ ಏನಿರುತ್ತೆ ಅಲ್ವಾ, ಹೆಚ್ಚು ಕಮ್ಮಿ ಬಂದರೆ ಅಪ್ಪಿತಪ್ಪಿ ನೀವು ಒಂದೊಂದು ಸ್ಟಿಚ್ಚನ್ನು ಹಾಕ್ಕೊಂಬಿಟ್ರೆ ಕ್ಲೀನಾಗಿ ಬ್ಲೌಸ್ ಅನ್ನೋದು ರೆಡಿಯಾಗುತ್ತೆ. ನೋಡ್ತಾ ಇರ್ಬೋದು ಈ ರೀತಿ ಕರೆಕ್ಟಾಗಿ ನಾನು ಎರಡು ಇಂಚಿಗೆ ಬಿಟ್ಟಿದ್ನಲ್ವ ಎಕ್ಸ್ಟ್ರಾ ಮಾರ್ಜಿನ್ಗೂ, ಆ ಒಂದು ಮಾರ್ಜಿನ್ ಬಿಟ್ಬಿಟ್ಟು ಮಿಡ್ಲಲ್ಲಿ ಕರೆಕ್ಟಾಗಿ ನಾನು ಒಂದು ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ಇದು ಉದ್ದ ಸ್ಲೀವ್ಸು. ಪ್ರತಿಯೊಂದು ಬ್ಲೌಸು ಕೂಡ ನೀವು ಸ್ಟಿಚಿಂಗ್ ಮಾಡಬೇಕಾದ್ರೆ ಈ ಒಂದು ಮಿಸ್ಟೇಕ್ಗಳನ್ನು ಮಾಡ್ತಾ ಇರ್ತೀರ ಪ್ರತಿಯೊಬ್ಬರು. ಏನಂತಂದರೆ ಹೊಸ್ದಾಗಿ ಕಲಿತಾ ಇರ್ತೀರಲ್ವ, ಐಡಿಯಾಸ್ ಇರೋಂಗಿಲ್ಲ ನಿಮಗೆ, ಎಲ್ಲಿ ಹೆಂಗೆ ಹೆಂಗೆ ಚೆಕ್ ಮಾಡಬೇಕು, ಯಾವ ಜಾಗದಲ್ಲಿ ಏನು ಮಿಸ್ಟೇಕ್ ಆಗುತ್ತೆ ಅಂತ ಗೊತ್ತಾಗಂಗಿಲ್ಲ, ಅಪ್ ಆ್ಯಂಡ್ ಡೌನ್ ಬಂದುಬಿಡುತ್ತೆ ಅಂತಂದ್ಬಿಟ್ಟು ಫುಲ್ ಟೆನ್ಷನಲ್ಲೇ ಒಂದು ಬ್ಲೌಸನ್ನು ಸ್ಟಿಚ್ ಮಾಡ್ತಾ ಇರ್ತೀರ. ಇಲ್ಲಿ ನೋಡ್ತಾ ಇರ್ಬೋದು ನನಗೆ ಪ್ಲಸ್ ಮಾರ್ಕು ಯಾವ ರೀತಿ ಬಂದಿದೆ ನೋಡ್ತಾ ಇರ್ಬೋದು. ಒಂದು ಚೂರು ಕೂಡ ಹೆಚ್ಚು ಕಮ್ಮಿ ಅನ್ನೋದು ಬಂದಿಲ್ಲ. ಸ್ಲೀವ್ಸ್ ಕೂಡ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಹಾರ್ಮೋಲ್ ಕೂಡ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀನಿ.
ನಾವು ಕ್ರಾಸ್ ಪಟ್ಟಿ ಯಾವ ರೀತಿ ತೊಗೋಬೇಕಪ್ಪ ಅಂತಂದರೆ, ನಮಗೆ ಹೆಚ್ಚು ಕಮ್ಮಿ ಬರಬಾರ್ದು ಅಂತಂದರೆ ಬ್ಯಾಕಿಗಿಂತ ಫ್ರಂಟು ನಾವು ಕಟ್ ಮಾಡುವಾಗ ಫ್ರಂಟಿಗೆ ಒಂದು ಇಂಚು ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ. ನೋಡ್ತಾ ಇರ್ಬೋದು ಪ್ಲಸ್ ಮಾರ್ಕು ಯಾವ ರೀತಿ ಬಂದಿದೆ ಅಂತಂದ್ಬಿಟ್ಟು. ಫಿಟ್ಟಿಂಗು ಹೊಲಿಗೆ ಕೂಡ ನೀಟಾಗಿ ಬಂದಿದೆ, ಯಾವ ರೀತಿ ಬಂದಿದೆ ಅಂತಂದ್ಬಿಟ್ಟು ಕಾಣಿಸ್ತಾ ಇದೆಯಾ ಅಂತ ಅಂದ್ಕೊಂಡಿದ್ದೀನಿ. ಕೆಳಗಡೆ ಕೂಡ ಅಷ್ಟೇ ಫುಲ್ಲು ನೀಟಾಗಿ ಒಂದೇ ಸಮ ಬಂದಿದೆ ಸ್ನೇಹಿತರೆ. ಇದನ್ನು ಕೂಡ ನಾನು ಸ್ಟಿಚ್ ಮಾಡ್ತೀನಿ. ಇನ್ನು ಒಂದು ಸೈಡ್ ಕೂಡ ಅದು ಓಪನ್ ಇದೆ ಅಲ್ವಾ, ಅದನ್ನು ಕೂಡ ಸೈಡ್ ಫಿಟ್ಟಿಂಗ್ ಮಾಡಿ ತೋ.
ಇವಾಗ ಬ್ಲೌಸ್ ಎಲ್ಲ ಕಂಪ್ಲೀಟಾಗಿ ಮುಗೀತು ಸ್ನೇಹಿತರೆ. ನಾನು ಡೋರಿ ಒಂದು ಹಾಕಬೇಕು ಅಷ್ಟೇ, ಡೋರಿ ಹಾಕಿದರೆ ಕಂಪ್ಲೀಟಾಗಿ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಈ ಸೈಡ್ ತೋರಿಸಿದ್ನೆ ಅಲ್ವಾ ನಿಮಗೆ, ಈ ಸೈಡ್ ಕೂಡ ನಮಗೆ ಕರೆಕ್ಟಾಗಿ ಹೊಲಿಗೆ ನೀಟಾಗಿ ಬಂದಿದೆ. ನೋಡ್ತಾ ಇರ್ಬೋದು, ಎಲ್ಲಿ ಕೂಡ ಒಂದು ಚೂರು ಕೂಡ ಹೆಚ್ಚು ಕಮ್ಮಿ ಬರಲ್ಲ. ಈ ಒಂದು ಟಿಪ್ಸನ್ನು ನೀವು ಫಾಲೋ ಮಾಡಿದ್ರಿ ಅಂತಂದರೆ ಕರೆಕ್ಟಾಗಿ ನೀವು ಬ್ಲೌಸು ಫಿಟ್ಟಿಂಗ್ ಮಾಡೋಕ್ಕೆ ಮತ್ತು ಅಪ್ ಆ್ಯಂಡ್ ಡೌನ್ ಬರೋದು ಚಾನ್ಸೇ ಇಲ್ಲ. ಮತ್ತು ಈ ಒಂದು ಟಿಪ್ಸ್ಗಳನ್ನ ಫಾಲೋ ಮಾಡಿ ನೀವು ಖಂಡಿತವಾಗ್ಲೂ ಒಳ್ಳೆಯ ಒಂದು ಟೈಲರ್ ಹಾಕ್ತೀರಾ ಅಂತಲೇ ಹೇಳ್ಬೋದು. ನೋಡಿದಲ್ವಾ ಸ್ನೇಹಿತರೆ, ನನಗೆ ಫ್ರಂಟಲ್ಲಿ ಕೂಡ ಒಬ್ಬರಿಗೆ ತುಂಬ ಗ್ಯಾಪೆಲ್ಲ ಬರ್ತಾ ಇರುತ್ತೆ ಕಟ್ಟಿಂಗ್ ಮಾಡುವಾಗ ಸ್ವಲ್ಪ ಮಿಸ್ಟೇಕೆಲ್ಲ ಮಾಡಿಕೊಂಡ್ರೆ. ನನಗೆ ಯಾವುದು ಗ್ಯಾಪು ಬರ್ತಿಲ್ಲ. ಇಲ್ಲಿ ಕೂಡ ಹೊಲಿಗೆ ಕರೆಕ್ಟಾಗಿದೆ, ಇಲ್ಲಿ ಕೂಡ ಹೊಲಿಗೆ ಕರೆಕ್ಟಾಗಿದೆ. ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದೆ ಅಂತಂದ್ಬಿಟ್ಟು. ಒಬ್ಬೊಬ್ಬರಿಗೆ ಕಪ್ಸು ಜಾಸ್ತಿ ಇತ್ತು ಅಂತಂದರೆ ಈ ಒಂದು ಫ್ರಂಟ್ ಬ್ಯಾಕು ಸ್ವಲ್ಪ ಕೆಳಗೆ ಬರುತ್ತೆ, ಬಟ್ ಇಲ್ಲಿ ನೀಟ್ ಕರೆಕ್ಟಾಗಿ ಒಂದೇ ಸಮ ಬಂದಿದೆ ನನಗೆ. ಒಂದು ಚೂರು ಕೂಡ ಈ ಒಂದು ಭಾಗದಲ್ಲಿ ಹೆಚ್ಚು ಕಮ್ಮಿ ಬಂದಿಲ್ಲ. ನೋಡಿದ್ರಿ ಅಲ್ವಾ ಯಾವ ರೀತಿ ಬ್ಲೌಸನ್ನು ಅರ್ಮೋಲ್ ಅಪ್ ಆ್ಯಂಡ್ ಡೌನ್ ಬಂದಾಗ ನಮಗೆ ಫ್ರಂಟು ಮತ್ತು ಬ್ಯಾಕು ಹೆಚ್ಚು ಕಮ್ಮಿ ಬಂದಾಗ ಯಾವ ರೀತಿ ಟಿಪ್ಸ್ಗಳನ್ನ ಫಾಲೋ ಮಾಡಬೇಕು ಅಂತಂದ್ಬಿಟ್ಟು. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವೀಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹಂಗೆ ಕಟ್ಟಿಂಗು ಸ್ಟಿಚಿಂಗು ಕೂಡ ಪರ್ಫೆಕ್ಟಾಗಿ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಏನಾದರೂ ನೀವು ಬ್ಲೌಸನ್ನು ಈಗ ಈಗ ನಾನೇನು ತೋರಿಸಿದ್ನಲ್ವಾ, ಆವಾಗ ಹೆಚ್ಚು ಕಮ್ಮಿ ಬಂತು ಮತ್ತು ಹೊಲ್ದು ಬಿಟ್ಟಿವಿ ಏನು ಮಾಡೋಕ್ಕಾಗಲ್ಲ ಅಂತ ಅಂದಾಗ ಆ ಟಿಪ್ಸ್ಗಳನ್ನ ಫಾಲೋ ಮಾಡಿ, ಆ ಟಿಪ್ಸ್ಗಳನ್ನ ಫಾಲೋ ಮಾಡಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಬ್ಲೌಸು ನೀಟಾಗಿ ಬರುತ್ತೆ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. Thank you, thank you for watching.